ತುಳಸಿ ಮಾತೆ. ತುಳಸಿ ಎಂದರೆ ಲಕ್ಷ್ಮೀ ದೇವಿ. ತುಳಸಿ ಎಂದರೆ ಕೃಷ್ಣ ಹಾಗೂ ರಾಮನಿಗೆ ತುಂಬ ಪ್ರೀತಿ. ತುಳಸಿಗೆ ನೀರನ್ನು ಎರೆಯುವಾಗ ಅದರ ಒಂದೆಸಲು ದಳವನ್ನು ಹಿಡಿದುಕೊಂಡು ನೀರನ್ನು ಎರೆದು 3 ಪ್ರದಕ್ಷಿಣೆಯನ್ನು ಹಾಕಿ ಮಂತ್ರವನ್ನು ಜಪಿಸಬೇಕು. ಸಂಜೆ 6ರಿಂದ 7 ಗಂಟೆಯೊಳಗೆ ಶುಚಿಯಾಗಿ ಹಣತೆಯಲ್ಲಿ ದೀಪವನ್ನಿಟ್ಟು 3 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಇನ್ನು ತುಳಸಿ ಪೂಜೆಗೆ ಮಾತ್ರ ಅಲ್ಲ, ಆರೋಗ್ಯಕ್ಕೂ ಸಹ ತುಳಸಿ ಬೇಕು. ಆದ್ದರಿಂದ ಮನೆಗೊಂದು ತುಳಸಿ ಕಟ್ಟೆ ಹಾಗೂ ಕಟ್ಟೆಯಲ್ಲಿ ಗಿಡ. ತುಳಸಿ ಕಟ್ಟೆ ಮನೆ ಮುಂಭಾಗದಲ್ಲಿ ಇರಬೇಕೆಂದರೆ ಪೂರ್ವ ಭಾಗದಲ್ಲಿರಬೇಕು. ನಾವು ಮನೆಯಿಂದ ಹೊರಗೆ ಬರುವಾಗ ಉತ್ತರದಲ್ಲಿರಬೇಕು ಅಥವಾ ಈಶಾನ್ಯದಲ್ಲಿ ಇರಬೇಕು. ಈ ರೀತಿ ತುಳಸಿ ಕಟ್ಟೆಯನ್ನು ಆರಾಧಿಸಬೇಕು. ತುಳಸಿ ಗಿಡವನ್ನು ನೆಡಬೇಕಾದರೆ ಮೊದಲು ಅದರ ಬುಡದಲ್ಲಿ ಮೊದಲು ಒಂದು ನಾಣ್ಯವನ್ನು ಹಾಕಿ ಮತ್ತೆ ಮಣ್ಣನ್ನು ಹಾಕಿ ಗಿಡವನ್ನು ನೆಡಬೇಕು. ಯಾಕೆಂದರೆ ಹಣ ಎಂದರೆ ಲಕ್ಷ್ಮಿ. ಲಕ್ಷ್ಮಿ ಮೊದಲು ಮನೆಗೆ ಪ್ರವೇಶ ಮಾಡಿದಾಗ ಮೊದಲು ತುಳಸಿಯನ್ನು ದರ್ಶನ ಮಾಡುತ್ತಾಳೆ. ಮನೆಯಲ್ಲಿ ತುಳಸಿ ಗಿಡವಿದ್ದರೆ ಆ ಮನೆಯಲ್ಲಿ ಲಕ್ಷ್ಮಿ ಹಾಗೂ ತುಳಸಿಯ ಆರಾಧನೆ ನಡೆಯುತ್ತದೆ. ಹಾಗಾಗಿ ಈ ಮನೆಯಲ್ಲಿ ಪ್ರವೇಶ ಮಾಡೋಣ ಎಂದು ಲಕ್ಷ್ಮೀ ದೇವಿಗೆ ಭಾವನೆ ಬರುತ್ತದೆ. ಇನ್ನು ತುಳಸಿ ಕಟ್ಟೆ ಹೇಗಿರಬೇಕೆಂದರೆ ಕಟ್ಟೆ ಸ್ವಚ್ಛವಾಗಿದ್ದು 4 ಮೂಲೆಯಲ್ಲಿ ಚೌಚಾಕಾರವಾಗಿರಬೇಕು. ಜೊತೆಯಲ್ಲಿ ತುಳಸಿ ಗಿಡವು ಬೃಂದಾವನದಂತೆ ಬೆಳೆದಿರಬೇಕು. ಗಿಡವು ಹರಡಿಕೊಂಡಿರಬೇಕು. ಅದು ತುಂಡಾಗಿ ಅಥವಾ ಬಗ್ಗಿಕೊಂಡು ಇರಬಾರದು. ಮೇಲ್ಮುಖವಾಗಿ ಸುಂದರವಾಗಿರಬೇಕು. ಅಂತಹ ತುಳಸಿ ಕಟ್ಟೆಯ ಗಿಡ ಶುಭವಾಗಿರುತ್ತದೆ. ತುಳಸಿ ಗಿಡದಲ್ಲಿ ಕದರು ಬಿಡದ ಹಾಗೆ ಹಾಗೂ ಗಿಡ ಒಣಗದ ಹಾಗೆ ನೋಡಿಕೊಳ್ಳಬೇಕು. ತುಳಸಿ ಗಿಡ ಒಣಗಿದರೆ ಮನೆಯಲ್ಲಿ ಒಂದು ರೀತಿಯ ಆಪತ್ತು, ಸಂಕಟ, ಋಣಾತ್ಮಕ ಶಕ್ತಿ ಇದೆ ಅಂತ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಯಾರಾದರೂ ಮಾಟ ಮಂತ್ರ ಮಾಡಿದರೂ ತುಳಸಿ ಗಿಡ ಸೂಚನೆ ಕೊಡುತ್ತದೆ. ಅದರ ಎಲೆ ಬಾಡುತ್ತದೆ ಅಥವಾ ಬತ್ತಿ ಹೋಗುತ್ತದೆ. ಇದೆಲ್ಲ ನಮ್ಮ ಮನೆ ಆಪತ್ತು ಆದಾಗ, ಅಂದರೆ ಮಾಟ ಮಂತ್ರ ದೋಷ, ವಾಕ್ದೋಷ, ದೃಷ್ಟಿ ಆದಾಗ ತುಳಸಿ ಗಿಡ ಈ ರೀತಿ ಆಗುತ್ತದೆ. ತುಳಸಿಯು ಪತಿವ್ರತೆಯಾಗಿರುವುದರಿಂದ ತುಳಸಿಯನ್ನು ಯಾವಾಗಲೂ ಲಕ್ಷ್ಮೀ ರೂಪದಲ್ಲಿ ಆರಾಧಿಸತಕ್ಕದ್ದು. ಹರಿ ಓಂ.